ಅದ್ಧೂರಿಯಾಗಿ ನಡೆದ ತ್ರಿರಂಗ ಯಾತ್ರೆ 1,000 ಅಡಿ ಉದ್ದದ ಬಾವುಟದೊಂದಿಗೆ ಹೆಜ್ಜೆ ಹಾಕಿದ ಕಾಲೇಜಿನ ವಿದ್ಯಾರ್ಥಿಗಳು, ವಿವಿಧ ಪಕ್ಷದ ರಾಜಕೀಯ ಮುಖಂಡರು, ಮಠಾಧೀಶರು, ಪುರಸಭಾ ಸದಸ್ಯರು, ಕೆಡಿಪಿ ಸದಸ್ಯರು, ಸರ್ಕಾರಿ ನಾಮನಿರ್ದೇಶನ ಸದಸ್ಯರು, ಗ್ರಾಮ ಪಂಚಾಯಿತಿಯ ಹಾಲಿ ಹಾಗೂ ಮಾಜಿ ಸದಸ್ಯರು, ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಕನ್ನಡಪರ ಸಂಘಟನೆ ಕಾರ್ಯಕರ್ತರು, ದಲಿತ ಪರ ಸಂಘಟನೆ ಕಾರ್ಯಕರ್ತರು, ರೈತ ಸಂಘಟನೆ ಮುಖಂಡರು, ಹಿಂದೂ ದೇವಾಲಯ ಅರ್ಚಕ ಸಂಘದ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಯ ಕಾರ್ಯಕರ್ತರು, ಮುಸ್ಲಿಂ ಮುಖಂಡರು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಸಾಮಾಜಿಕ ಕಾರ್ಯಕರ್ತ ಹಳ್ಳಿ ಮೈಸೂರಿನ ಡ್ಯಾನಿ ಫೆರಾರ ಹಾಗೂ ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಪಹಲ್ಗಾಮ್ಗೆ ಪ್ರವಾಸಕ್ಕೆಂದು ತೆರಳಿದ ಅಮಾಯಕ ಪ್ರವಾಸಿಗರನ್ನ ಮಾಡಿರುವ.
ಯುದ್ಧ ಕಾಲದಲ್ಲಿ ನಾವು ಬೆಂಬಲವನ್ನು ಕೊಡೋದಲ್ಲ. ಈ ದೇಶಕ್ಕೆ ಆಪತ್ತು ಬಂದಾಗ, ಕಷ್ಟ ಬಂದಾಗ ಈ ದೇಶದ ಜನ ದೇಶದ ಪರ ನಿಲ್ಲಬೇಕು. ಆಗ ಮಾತ್ರ ಈ ದೇಶ ಸದಾ ಜಾಗೃತ ಸ್ಥಿತಿಯಲ್ಲಿದೆ ಮತ್ತು ಇದೊಂದು ದೇಶಭಕ್ತ ಜನಾಂಗ ಅಂತ ಹೇಳಿ ಜಗತ್ತಿನ ಎದುರುಗಡೆ ನಾವು ತೆರೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ದೃಷ್ಟಿಯಿಂದ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಚನ್ನರಾಯಪಟ್ಟಣದ ಎಲ್ಲ ನಾಗರಿಕ ಬಂಧುಗಳು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ನಾಗರಿಕ ಬಂಧುವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಯುದ್ಧವನ್ನ ಸಾಮಾನ್ಯ ಜನರಾದ ನಾವು ಮಾಡಬೇಕಾಗಿಲ್ಲ, ಆದರೆ ಈ ದೇಶದ ಮಹಾನ್ ಪರಾಕ್ರಮಿ ದೇಶಭಕ್ತ ಸೈನಿಕರಿಗೆ ನಾವು ನೈತಿಕ ಬೆಂಬಲವನ್ನು ಕೊಡೋದು ಇವತ್ತಿನ ಅತ್ಯಂತ ಅವಶ್ಯ ಸಂಗತಿಯಾಗಿದೆ. ಇವತ್ತು ನಾವು ನಮ್ಮ ದೇಶದ ಮೇಲೆ ದಾಳಿ ಮಾಡಿರ್ತಕ್ಕಂಥ, ನಮ್ಮ ಅಮಾಯಕ ನಾಗರಿಕರನ್ನು ಹತ್ಯೆ ಮಾಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರು ಸರಿಯಾದ ಪಾಠವನ್ನೇ ಕಲಿಸಿದ್ದಾರೆ. ನಮ್ಮ ಈ ನೈತಿಕ ಭಾವ ಎಲ್ಲ ರೀತಿಯಲ್ಲಿ ವ್ಯಕ್ತಗೊಳ್ಳಬೇಕು. ಈ ದೇಶದ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಜನ ಆ ರೀತಿಯ ಒಂದು ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ದೇಶದ ಮಾಜಿ ಸೈನಿಕರು ತಾವು ದೇಶಕ್ಕೆ ಯುದ್ಧ ವಿರೋಧಿಯಾಗಿ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಟರ್ಕಿ ಈ ದೇಶದ ಸೇಬುಗಳನ್ನು ನಾವು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಭಾರತದ ಸೇಬು ವ್ಯಾಪಾರಿಗಳು ಭಾರತಕ್ಕೆ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ದೇಶದ 7.5 ಲಕ್ಷ ಟ್ರಕ್ ಮಾಲೀಕರು ನಾವು ಸೈನ್ಯದ ಜೊತೆ ಇರ್ತೀವಿ ಅಂತೇಳಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಾಗೆ IPL ಅನ್ನ ಭಾರಿ ಪ್ರೀತಿ ಮಾಡ್ತಕ್ಕಂಥ ಯುವಜನರು ಕೂಡ ನಾವು ಕೂಡ IPL ಆಟವನ್ನ ಬಂದ್ ಮಾಡಲಿಕ್ಕೆ ಬೆಂಬಲ ಕೊಡ್ತೀವಿ ಅಂತೇಳಿ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಹೀಗೆ ದೇಶದ ಎಲ್ಲ ಭಾಗದಿಂದಲೂ ಇಂಥ ಒಂದು ಅಭೂತಪೂರ್ವವಾದಂಥ ಬೆಂಬಲ ವ್ಯಕ್ತವಾಗಿದೆ. ಈ ದೇಶಕ್ಕೆ ಗೆಲುವನ್ನ ತಂದುಕೊಡೋದು ನಮ್ಮ ಸೈನಿಕರಿಗೆ ಕಷ್ಟವಾದ ಕೆಲಸ ಅಲ್ಲ. ಆದರೆ ನಮ್ಮ ಒಳಗಿರ್ತಕ್ಕಂಥ ನೈತಿಕ ಶಕ್ತಿ ಜಾಗೃತವಾಗಬೇಕು. ಈ ದೇಶದ ಜನ ಬೆಂಬಲವನ್ನ ಕೊಡಬೇಕು. ದುರ್ದೈವ, ಈ ದೇಶದ ಒಳಗಡೆನೂ ಕೂಡ ಶತ್ರುಗಳಿರೋದು ಭಾರತದ ಒಂದು ದೌರ್ಭಾಗ್ಯ. ಈ ದೃಷ್ಟಿಯಿಂದ ನಾವು ಅಂಥವ್ರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿರೋದು ಅತ್ಯಂತ ಅವಶ್ಯಕ ಅಂತ ಹೇಳಿ ನಾವು ಭಾವಿಸ್ತೀವಿ.
ಅದ್ದೂರಿಯಿಂದ ಚಾಲನೆಗೊಂಡು ಆಂಜನೇಯ ಸ್ವಾಮಿಯ ಸನ್ನಿಧಿನಲ್ಲಿ ಸಮಾರೋಪ ಆಗಿರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ದೇಶದ ವಾಯುಪಡೆಗೆ, ದೇಶದ ನೌಕಾಪಡೆಗೆ, ದೇಶದ ಭೂಸೈನ್ಯಕ್ಕೆ, ಈ ದೇಶದ ವಿಜ್ಞಾನಿಗಳಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದ. ಐಕ್ಯತೆ, ದೇಶದ ಸಮಗ್ರತೆ, ದೇಶದ ಒಗ್ಗಟ್ಟು, ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸೇನೆ ಪರಾಕ್ರಮವನ್ನು ಮಾಡೋದ್ರ ಮೂಲಕ ಇಡೀ ಪ್ರಪಂಚಕ್ಕೆ ನಮ್ಮ ಸೈನ್ಯದ ಸಾಮರ್ಥ್ಯವನ್ನು ಸಾಬೀತು ಮಾಡಿರುವಂಥ ಹಿನ್ನೆಲೆಯಲ್ಲಿ ತಿರಂಗ ಒಂದು ಯಾತ್ರೆಯ ಮೂಲಕ ದೇಶದ ಸೈನಿಕರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿನ ಸಮಗ್ರ ದೇಶಾಭಿಮಾನಿಗಳು ಕೂಡ ಸೇರಿ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಿರುವಂಥದ್ದು ನಿಜವಾಗ್ಲೂ ಕೂಡ ಸೇನೆಗೆ ಕೊಟ್ಟಂತ ದೊಡ್ಡ ಗೌರವ ಎಂಬತಕ್ಕಂಥ ಮಾತನ್ನ ಹೇಳಲಿಕ್ಕೆ.